ಎಲ್ಲರಿಗೂ ನಮಸ್ಕಾರ, ಪುಷ್ಪಾಸ್ ಕಿಚನ್ಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮ್ಗೆ ಉಳ್ಳಾಗಡ್ಡಿದು ಚಟ್ನಿ ಹೆಂಗೆ ಮಾಡೋದು ಅಂತ ಹೇಳ್ಕೊಡಕತ್ತೀನಿ. ಇದು ನಿಮ್ಗೆ ರೊಟ್ಟಿ, ಚಪಾತಿ ಮತ್ತು ಬಿಸಿ ಬಿಸಿ ಅನ್ನ, ತುಪ್ಪ ಈ ಚಟ್ನಿ ಕೂಡ ಹಾಕ್ಕೋಬೋದು. ಮತ್ತು ದೋಸೆ, ಪೂರಿ, ಇಡ್ಲಿ ಎಲ್ಲದ್ರ ಜೊತೆಗೂ ಒಂದು ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಬರೀ ಹಂಗಿದ್ರೆ ಈ ಚಟ್ನಿ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣ ಅಂತ. ಮೊದಲಿಗೆ ನಾನೆಲ್ಲ ಒಂದು ಎರಡು ಚಮಚದಷ್ಟು ಧನಿಯಾ ಕಾಳನ್ನು ಹಾಕ್ಕೊಂಡಿನಿ. ಆನಂತರ ಒಂದು ಚಮಚ ಅಷ್ಟು ಜೀರಿಗೆಯನ್ನು ಹಾಕ್ಕೊಂಡಿನಿ. ಮತ್ತೊಂದು ಕಾಲು ಚಮಚ ಅಷ್ಟು ಸಾಸಿವೆಯನ್ನು ಹಾಕ್ಕೊಂಡಿನಿ. ಮತ್ತು ಅದಕ್ಕಿಂತ ಕಡಿಮೆ ಒಂದು ಹತ್ತರಿಂದ ಹನ್ನೆರಡು ಕಾಳಂದ್ರೂ ಪರವಾಗಿಲ್ಲ, ಸ್ವಲ್ಪ ಮೆಂತ್ಯ ಹಾಕ್ಕೊಂಡಿನಿ. ಮೆಂತ್ಯ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಂಡ್ಬಿಟ್ರೆ ಸ್ವಲ್ಪ ಇಸ ಇಸ ಆಗ್ಬಿಡ್ತೈತಿ. ಅದಕ್ಕೋಸ್ಕರ ಈಗ ಇದನ್ನು ಡ್ರೈ ರೋಸ್ಟ್ ಮಾಡ್ಕೊಂಡು ಇದಕ್ಕೆ ಎಣ್ಣೆ ಏನೂ ಸೇರಿಸ್ಕೊಳೋದು ಬೇಡ. ಆಮೇಲೆ ಸಣ್ಣ ಉರಿ ಇಟ್ಕೊಂಡು ಇದೆಲ್ಲ ಒಂಥರ ಕ್ರಿಸ್ಪಿನೆಸ್ ಬರಬೇಕು, ಅಲ್ಲಿವರೆಗೂ ಇದನ್ನು ಚಲೋ ತಂಗ ಸಣ್ಣ ಉರಿ ಇಟ್ಕೊಂಡು ಎಲ್ಲನೂ ಹುರ್ಕೋಬೇಕಾಗತ್ತೆ. ಇದು ಹುರ್ಕೊಳ್ಳೋದು ಭಾಳನ ಕೇರ್ಫುಲ್ಲಾಗಿ ಹುರ್ಕೊಳ್ರಿ, ಯಾಕಂದ್ರೆ ಇದು ನೀವು ಹೊತ್ತಿಸ್ಕೊಂಡ್ಬಿಟ್ರಿ ಅಂತಂದೆ ಅಂದ್ರೆ ಚಟ್ನಿ ಚಲೋ ಆಗೋದಿಲ್ಲ. ಅದಕ್ಕೋಸ್ಕರ ಸಣ್ಣ ಉರಿ ಇಟ್ಕೊಂಡು ಇದನ್ನು ನೀಟಾಗಿ ಎಲ್ಲನೂ ಒಂಥರ ಫ್ರೈ ಮಾಡ್ಕೊಳ್ರಿ. ಆ ನಂತರ ನಾನಿಲ್ಲೇ ಒಂದು ಹತ್ತರಿಂದ ಹನ್ನೆರಡು ನಾನು ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿಲ್ಲ, ಇಲ್ಲ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿನಿ. ನಿಮಗೆ ಬೇಕಿದ್ರೆ ಒಂದು ಅರ್ಧ ಗುಂಟೂರು ಮೆಣಸಿನ್ಕಾಯಿ, ಒಂದು ಅರ್ಧ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೋಬೋದು. ಇದನ್ನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಳ್ಳೆ ಕ್ರಿಸ್ಪಿನೆಸ್ ಬರಬೇಕು, ಜಾಸ್ತಿ ಇದನ್ನೇನು ಹುರಿಯೋದು ಬೇಡ, ಒಂಥರ ಕ್ರಿಸ್ಪಿನೆಸ್ ಬರೋವರೆಗೂ ಇದನ್ನು ಹುರ್ಕೊಂಡ್ಬಿಟ್ರೆ ಸಾಕು. ನೋಡಿರಿ, ಇದು ಕ್ರಿಸ್ಪಿ ಆಗೈತಿ. ಇದನ್ನು ಕೂಡ ಒಂದು ಕಡೆಗೆ ಎತ್ತಿಟ್ಕೊಳೋಣ. ಈಗ ಹಂಚಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾನಿಲ್ಲೇ ಒಂದು ನಾಲ್ಕು ಉಳ್ಳಾಗಡ್ಡೆಯನ್ನು ತೊಗೊಂಡಿದ್ದೆ ನೋಡಿರಿ. ಸ್ವಲ್ಪ ಮೀಡಿಯಮ್ ಸೈಜ್ ಇರುವಂಥ ಒಂದು ನಾಲ್ಕು ಉಳ್ಳಾಗಡ್ಡೆಯನ್ನು ತೊಗೊಂಡಿನಿ. ಇದನ್ನು ಕೂಡ ಎಣ್ಣೆಯೊಳಗೆ ಸ್ವಲ್ಪ ಚಲೋ ತಂಗ ಹುರ್ಕೋಬೇಕು. ಇದ್ರೊಳಗಡೆ ಇರುವಂಥ ಲೇಯರ್ಸ್ ಎಲ್ಲ ಸ್ವಲ್ಪ ಚಲೋ ತಂಗ ಹುರಿಬೇಕು. ಅಲ್ಲಿವರೆಗೂ ಇದನ್ನು ಹುರ್ಕೊಳ್ರಿ. ಮತ್ತು ಇದಕ್ಕೆ ಒಂದು ಸಣ್ಣ ನಿಂಬೆಹಣ್ಣದ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಹಾಕ್ಕೊಳ್ರಿ. ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ರಿ. ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡ್ರಿಂತ ಉಳ್ಳಾಗಡ್ಡಿ ಚಲೋ ತಂಗ ಒಂಥರ ಬೇಗ ಬೆಂದು ಬಿಡ್ತೈತೆ. ಅದಕ್ಕೋಸ್ಕರ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ರಿ. ನೀವಿಲ್ಲೇ ಸಾಂಬಾರು ಈರುಳ್ಳಿ ಕೂಡ ತೊಗೋಬೋದು, ಯಾಕೆ ಸಣ್ಣ ಸಣ್ಣದಿರುತ್ತಲ್ಲ ಆ ಸಾಂಬಾರು ಈರುಳ್ಳಿನ ಅದರಿಂದ ಮಾಡಿದ್ರಂದ್ರೆ ಚಟ್ನಿ ಇನ್ನೂ ಚಲೋ ಆಗುತ್ತೆ. ನನ್ನ ಹತ್ರ ಇರಲಿಲ್ಲ, ಅದಕ್ಕೋಸ್ಕರ ನಾನು ತೊಗೊಂಡಿಲ್ಲ. ಈಗ ನೋಡಿರಿ, ಆಗಲೇ ಹುರಿದು ಇಟ್ಕೊಂಡಿದ್ನಲ್ಲ ಈ ಮಸಾಲೆಗಳನ್ನು, ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ. ಇದು ಒಂದು ರೌಂಡ್ ಮಿಕ್ಸಿಗೆ ಹಾಕಿದ ನಂತರ ಮೆಣಸಿನ್ಕಾಯಿ ಹುರಿದು ಇಟ್ಕೊಂಡಿದ್ನಲ್ಲ ಅದನ್ನು ಕೂಡ ಇದ್ರ ಜೊತೆಗೆ ಸೇರಿಸ್ಕೊಂಡು ಇದನ್ನು ಸಣ್ಣಾಗಿ ಮಿಕ್ಸಿ ಮಾಡ್ಕೊಂಡು ಬಂದುಬಿಡ್ರಿ. ನೋಡಿರಿ, ಈ ರೀತಿಯಾಗಿ ಮಿಕ್ಸಿ ಮಾಡ್ಕೊಂಡು ಬಂದುಬಿಡ್ರಿ. ಈಗ ಇದನ್ನು ಒಂದು ಕಡೆ ಎತ್ತಿಟ್ಕೊಳ್ರಿ. ಇದ್ರೊಳಗನ ನೀವೇನು ಮಸಾಲೆ ಎಲ್ಲ ಹುರ್ಕೊಂಡಿದ್ರಲ್ಲ ಅದರೊಳಗನ ನಾನಿಲ್ಲೇ ಉಳ್ಳಾಗಡ್ಡಿಯನ್ನು ಹಾಕ್ಕೊತೀನಿ ನೋಡಿರಿ. ಉಳ್ಳಾಗಡ್ಡಿ ಬೆಂದಿರುವಂಥ ಉಳ್ಳಾಗಡ್ಡಿ ಜಾಸ್ತಿ ಏನು ಬೇಯಿಸ್ಕೊಳೋದು ಬ್ಯಾಡ್ರಿ, ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು ಉಳ್ಳಾಗಡ್ಡಿದು. ಈಗ ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಳ್ರಿ. ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಚಲೋ ತಂಗ ಫುಲ್ ನುಣ್ಣಗಂದ್ರೆ ನುಣ್ಣಗೆ ರುಬ್ಕೊಂಡು ಬರಬೇಕು ನೋಡಿರಿ. ಈ ರೀತಿ ಪೇಸ್ಟ್ ಆದಂಗೆ ಆಗಬೇಕು. ಇಷ್ಟಾದರೆ ಸಾಕು. ಈಗ ಮತ್ತು ಅದು ಹಂಚಿಗೆ ನಾನು ಒಂದಷ್ಟು ಎಣ್ಣೆ ಹಾಕ್ಕೋತೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ಈ ಉಳ್ಳಾಗಡ್ಡಿ ಚಟ್ನಿಗೆ. ಇದಕ್ಕೊಂದು ಸ್ವಲ್ಪ ಕರಿಬೇವು ಹಾಕ್ಕೊಳ್ರಿ, ಸ್ವಲ್ಪ ಒಂದೆರಡು ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ರಿ, ಒಂದೆರಡು ಗಡ್ಡಿಯಷ್ಟು ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ರಿ. ಬೆಳ್ಳುಳ್ಳಿ ಬಿಡಿಸಿಟ್ಟಿರುವಂಥ ಬೆಳ್ಳುಳ್ಳಿನ ಹಾಕ್ಕೊಳ್ರಿ. ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡ್ರೆ ಚಟ್ನಿ ಭಾಳನ ಚಲೋ ಆಗುತ್ತೆ. ಈಗ ಇದೆಲ್ಲ ಎಣ್ಣೆಯೊಳಗೆ ಸ್ವಲ್ಪ ಒಂಥರ ಫ್ರೈ ಆಗಬೇಕು, ಬೆಳ್ಳುಳ್ಳಿ ಎಲ್ಲ ಕಲರು ಚೇಂಜ್ ಆಗಬೇಕು, ಅಲ್ಲಿವರೆಗೂ ಹುರ್ಕೊಳ್ರಿ. ಮತ್ತೊಂದು ಸ್ವಲ್ಪ ಹಿಂಗನ್ನು ಹಾಕ್ಕೊಳ್ರಿ. ಹಿಂಗನ್ನು ಹಾಕ್ಕೊಂಡು ಇದು ಕೂಡ ಎಣ್ಣೆಯೊಳಗೆ ಚಲೋ ತಂಗ ಫ್ರೈ ಮಾಡ್ಕೊಳ್ರಿ.
ನಂತರ ಆಗಲೇ ರುಬ್ಬಿಟ್ಕೊಂಡಿದ್ನೆಲ್ಲ ನಾನು ಉಳ್ಳಾಗಡ್ಡಿದ ಪೇಸ್ಟ್, ಅದನ್ನು ಇದ್ರೊಳಗೆ ಸೇರಿಸ್ಕೊತೇನೆ ನೋಡಿರಿ. ಸೇರಿಸ್ಕೊಂಡು ಇದನ್ನು ಚಲೋ ತಂಗ ಫ್ರೈ ಮಾಡ್ಕೋಬೇಕು. ಯಾಕಂದ್ರೆ ಇದು ಉಳ್ಳಾಗಡ್ಡಿ ಚಟ್ನಿ ನಾವು ಬಾ ಸ್ವಲ್ಪ ಒಂದು ತಿಂಗಳು ದೀಡ್ ತಿಂಗಳವರೆಗೂ ಆದರೂ ಇಟ್ಟು ತಿನ್ಬೋದು, ಕಡೆಗೇ ಇಡ್ಬೋದು, ಫ್ರಿಜ್ಜಲ್ಲಿ ಇಡೋ ಅವಶ್ಯಕತೆ ಇಲ್ಲ. ಅದಕ್ಕೋಸ್ಕರ ಇದನ್ನು ಎಣ್ಣೆ ಒಳಗೆ ಚಲೋ ತಂಗ ಫ್ರೈ ಮಾಡಬೇಕು. ಉಳ್ಳಾಗಡ್ಡಿ ಒಳಗೆ ಇರುವಂಥ ಹಸಿ ಎಲ್ಲ ಹೊರಟೋಗ್ಬೇಕು. ಆ ರೀತಿಯಾಗಿ ಇದನ್ನು ಚಲೋ ತಂಗ ಫ್ರೈ ಮಾಡ್ಕೋಬೇಕು. ಅಂದ್ರೆ ಆ ನಂತರ ಇದು ಅದು ಹಸಿ ಎಲ್ಲ ಉಳ್ಳಾಗಡ್ಡಿ ಒಳಗೆ ಇರುವಂಥ ಹಸಿ ಎಲ್ಲ ಹೋಗುತ್ತಲ್ಲ, ಆ ನಂತರ ಎಣ್ಣೆ ಕೂಡ ಇದು ಚಲೋ ತಂಗ ಹೀರ್ಕೊಂಡು ಬಿಡ್ತೈತಿ. ಈಗ ನಾನು ಮಿಕ್ಸಿ ಮಾಡಿಟ್ಕೊಂಡಿರುವಂಥ ಮಸಾಲೆ, ಖಾರ ಮತ್ತು ಎಲ್ಲ ಮಸಾಲೆಗಳನ್ನು ಇದಕ್ಕೆ ಸೇರಿಸ್ಕೊತೀನಿ. ಅದೊಂದು ಸ್ವಲ್ಪ ಉಳ್ಳಾಗಡ್ಡಿ ಫ್ರೈ ಆದ ನಂತರ ಇದನ್ನು ಸೇರಿಸ್ಕೊಳ್ರಿ. ಸೇರಿಸ್ಕೊಂಡು ಎಲ್ಲನೂ ಮತ್ತೆ ಚೆನ್ನಾಗಿ ಹುರ್ಕೊಳ್ರಿ. ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು, ಇಲ್ಲ ಸ್ಲೋ ಸಣ್ಣ ಉರಿ ಇಟ್ಕೊಂಡಾದ್ರೂ ನೀವು ಇದನ್ನು ಚಲೋ ತಂಗ ಎಲ್ಲನೂ ಹುರಿಬೇಕು. ಇದು ಒಂದು ಹದಿನೈದು ಇಪ್ಪತ್ತು ನಿಮಿಷನಾದರೂ ಟೈಮ್ ಬೇಕಾಗುತ್ತೆ ಹುರ್ಕೊಳೋದಕ್ಕೆ. ಅಂದ್ರೆ ಚಲೋ ತಂಗ ಹುರಿದ್ರೆ ಮಾತ್ರ ಇದು ಚಟ್ನಿ ಚಲೋ ಆಗುತ್ತೆ. ಇದಕ್ಕೊಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡಿನಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿನಿ. ಹುಣಸೆ ಹುಳಿ ಹಾಕ್ ಹುಣಸೆ ಹಣ್ಣು ಹಾಕ್ಕೊಂಡಿವಲ್ಲ, ಅದಕ್ಕೋಸ್ಕರ ಸ್ವಲ್ಪ ಬೆಲ್ಲ ಹಾಕ್ಕೊಂಡ್ರೆ ಟೇಸ್ಟ್ ಆಗುತ್ತೆ. ನಮಗೆ ಬೇಡಪ್ಪ, ನಮಗೆ ಹುಳಿ ಹುಳಿನ ಇರಲಿ ಅಂತಂದ್ರೆ ಅಂದ್ರೆ ಹಂಗನೂ ಕೂಡ ನೀವು ಇಟ್ಕೋಬೋದು. ನೋಡಿರಿ, ಇದು ಕಲರ್ ಫುಲ್ಲು ಚೇಂಜ್ ಆಗಬೇಕು. ಅಲ್ಲಿವರೆಗೂ ನೀವು ಇದನ್ನು ಈ ರೀತಿಯಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಎಣ್ಣೆ ಎಲ್ಲ ಬಿಡೋದಕ್ಕೆ ಸ್ಟಾರ್ಟ್ ಆಗಬೇಕು. ನೋಡಿರಿ, ಇದು ಎಣ್ಣೆ ಎಲ್ಲ ಬಿಡೋಕೆ ಸ್ಟಾರ್ಟ್ ಆಗೈತಲ್ಲ, ಈ ರೀತಿ ಆತಪ್ಪ ಅಂತಂದೇಳಂದ್ರೆ ಪರ್ಫೆಕ್ಟಾಗಿ ಇದು ಹದ ಬಂದೈತಿ ಅಂತ ಅರ್ಥ. ನೋಡಿರಿ, ಈಗ ಇದು ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೊಳ್ರಿ. ಸುತ್ತಲೂ ಇದು ಎಣ್ಣೆ ಬಿಡೋದಕ್ಕೆ ಸ್ಟಾರ್ಟ್ ಆಗಬೇಕು. ನೋಡಿರಿ, ಕಲರ್ ಫುಲ್ ಚೇಂಜ್ ಆಗೈತಿ ಮತ್ತು ಸುತ್ತಲೂ ಎಣ್ಣೆ ಬಿಟ್ಕೊಳೋದಕ್ಕೆ ಸ್ಟಾರ್ಟ್ ಆಗೈತಿ. ಇದು ಈ ರೀತಿ ಆತಪ್ಪ ಅಂದ್ರೆ ಉಳ್ಳಾಗಡ್ಡಿ ಚಟ್ನಿ ನಾವು ಕರೆಕ್ಟಾಗಿ ಇದು ಕರ್ದೈತಿ ಅಂತ ಅರ್ಥ. ಕರೆಕ್ಟಾಗಿ ಇದು ಕರೆದ್ರಿ ಅಂತಂದ್ರೆ ಅಂದ್ರೆ ಚಲೋ ತಂಗ ಫ್ರೈ ಮಾಡ್ಕೊಂಡ್ರಿ ಅಂದ್ರೆ ಮಾತ್ರ ಇದನ್ನು ನೀವು ಭಾಳ ದಿವಸದೊಳಗೂ ಇಟ್ಕೊಂಡು ತಿನ್ಬೋದು. ನೋಡಿರಿ, ಈಗ ಇದೆಲ್ಲ ಪರ್ಫೆಕ್ಟಾಗಿ ಆಗೈತಿ. ಇದು ಚಲೋ ತಂಗ ಆರ್ಬೇಕು ರೀ. ಆರಿ ಪೂರ್ತಿಯಾಗಿ ತಣ್ಣಗಾಗಬೇಕು. ಆದ ನಂತರ ನೀವು ಇದನ್ನ ಒಂದು ಬಾಟಲ್ದೊಳಗೆ ತುಂಬಿಟ್ಕೊಳ್ರಿ. ನೀವು ಪ್ಲಾಸ್ಟಿಕ್ದೊಳಗೆ ತುಂಬಿಟ್ಕೊಳೋದಕ್ಕೆ ಹೋಗ್ಬೇಡ್ರಿ. ಇದು ಒಂದು ಗಾಜಿಂದ ಬೌಲ್ ಅಥವಾ ಸ್ಟೀಲಿಂದ ಡಬ್ಬಿ, ಸಣ್ಣ ಡಬ್ಬಿ ಇರುತ್ತಲ್ಲ, ಅದ್ರೊಳಗೆ ಬೇಕಾದ್ರೂ ತುಂಬಿಟ್ಕೋಬೋದು. ನೋಡಿರಿ, ಇದ್ರೊಳಗೆ ಹಾಕ್ಕೊಂಡು ಇಟ್ಕೊಂಡು ನಾನು ಇಲ್ಲೊಂದು ಗಾಜಿನ ಬೌಲ್ ಇತ್ತು, ಅದ್ರೊಳಗೆ ನಾನು ಇದನ್ನೆಲ್ಲ ಹಾಕ್ಕೊಂಡು ಇಟ್ಕೊಂಡಿನಿ. ನೀವು ಇದನ್ನು ಬಿಸಿ ಬಿಸಿ ಅನ್ನ, ತುಪ್ಪ ಇದನ್ನು ಕಲಸ್ಕೊಂಡು ಉಂಡ್ರೂ ಮಸ್ತ್ ರುಚಿಯಾಗಿರ್ತೈತೆ ರೀ. ಮತ್ತು ನಿಮ್ಗೆ ಹುಡುಗರು ಎಲ್ಲಾದರೂ ಬೇರೆ ಊರೊಳಗೆ ಇರ್ತಾರೆ, ಹಾಸ್ಟೆಲ್ದಾಗ ಇರ್ತಾರೆ, ಪಿ ಜಿ ಒಳಗೆ ಇರ್ತಾರೆ, ಈ ರೀತಿ ಅಥವಾ ವರ್ಕಿಂಗ್ ವುಮೆನ್ಸ್ಗೆ ಮನೆಯಿಂದ ನೀವು ಈ ರೀತಿ ಮಾಡ್ಕೊಂಡು ತೊಗೊಂಡು ಹೋದ್ರಿ ಅಂದ್ರೆ ಒಂದು ಸ್ವಲ್ಪ ಅನ್ನ ಮಾಡ್ಕೊಂಡ್ಬಿಟ್ರಿ ಅಂದ್ರೆ ಅನ್ನದ ಜೊತೆಗೆ ಇದನ್ನು ಕಲಸ್ಕೊಂಡು ತಿನ್ಬೋದು, ಚಪಾತಿ ಜೊತೆಗೆ ತಿನ್ಬೋದು, ರೊಟ್ಟಿ ಜೊತೆಗೆ, ಪೂರಿ ಎಲ್ಲದ್ರ ಜೊತೆಗೂ ತಿನ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ದಿವಸ ನಾನು ನಿಮ್ಗೆ ಒಂದು ರುಚಿಯಾದಂಥ ಮತ್ತು ಸರಳವಾದ ವಿಧಾನದೊಳಗೆ ಉಳ್ಳಾಗಡ್ಡಿ ಚಟ್ನಿ ಹೆಂಗೆ ಮಾಡೋದು ಅಂತ ತೋರಿಸ್ಕೊಟ್ಟಿನಿ. ಭಾಳನ ರುಚಿಯಾಗಿರ್ತೈತಿ. ಖಂಡಿತವಾಗ್ಲೂ ನೀವು ರೆಸಿಪಿನ ಟ್ರೈ ಮಾಡಿರಿ. ಹಂಗೆ ನಮ್ಮ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಮತ್ತೆ ಮುಂದಿನ ವಿಡಿಯೋ ಸಿಗೋಣಂತ.